ಹಾಯ್ ಎಲ್ಲರಿಗೂ ನಮಸ್ಕಾರ. ಒಬ್ಬರು ಸಿಸ್ಟರ್ ನನಗೆ ಕಮೆಂಟ್ ಹಾಕಿದ್ರು, ಬ್ರೋ ನಂದು ಎಲ್ಲರೂ ಬ್ಲೂ ತೆಗೆದ್ಬಿಟ್ಟಿದ್ದಾರೆ, ಏನು ಪ್ರಾಬ್ಲಮ್ ಇದೆ ಬ್ರೋ ಅಂತ ಸ್ವಲ್ಪ ಹೇಳಿ ಅಂತ ನನಗೆ ಮೆಸೇಜ್ ಹಾಕಿದ್ರು. ಅವ್ರ ಲೈವ್ಗೆ ಹೋದೆ, ಕೇಳಿದೆ ನಿಮ್ದೇನು ಪ್ರಾಬ್ಲಮ್ ಮೇಡಮ್ ಅಂತ. ಈ ಥರ ನಾನು ಬೇರೆಯವ್ರ ಲೈವ್ಗೆ ಹೋಗಿದ್ದೆ, ನನ್ನ ಬ್ಲೂ ತೆಗ್ದ್ಬಿಟ್ಟಿದ್ದಾರೆ ನೋಡಿ ಎಷ್ಟಿರ್ಬೋದು, ನೆಕ್ಸ್ಟ್ ಟೈಮ್ ನಾನು ಅವ್ರ ಲೈವ್ಗೆ ಹೋಗಲ್ಲ ಅಂತ ಪಾಪ ಅಲ್ಲಿ ಜಗಳ ಮಾಡ್ಕೊಂಡು ಅವರೇ ಏನೋ ಟೆನ್ಷನ್ ಆಗಿಬಿಟ್ಟಿದ್ದಾರೆ ತುಂಬ. ಯಾಕಂದರೆ ಒಬ್ಬರು ಯೂಟ್ಯೂಬರ್ಗೆ ಏನು ಗೊತ್ತೇನ್ರಿ, ಯೂಟ್ಯೂಬ್ ಚಾನಲ್ ಏನಾದರೂ ಪ್ರಾಬ್ಲಮ್ ಆದರೆ ಅಂದ್ಕೊಳ್ಳಿ ತುಂಬ ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ. ಇದೇ ಎಲ್ಲ ಯೂಟ್ಯೂಬರ್ಗೆ ಆಗೋದು ಪ್ರಾಬ್ಲಮ್ಸು. ಮತ್ತೆ ಏನಂದರೆ ಸಿಸ್ಟರ್ಗೆ ನಾನು ಹೇಳ್ದೆ, ಏನಿಲ್ಲ ಸಿಸ್ಟರ್ ಪ್ರಾಬ್ಲಮ್ ಇಲ್ಲ, ನಾನು ನೈಟ್ ವೀಡಿಯೋ ಮಾಡ್ತೀನಿ ನಿಮ್ಗೆ ಹೇಳ್ತೀನಿ ಅಂತ ಹೇಳಿದೆ. ಸೊ ಪ್ರಾಬ್ಲಮ್ ಬಂದು ಏನಂದರೆ ಯೂಟ್ಯೂಬ್ದೇ ರೀ ಪ್ರಾಬ್ಲಮ್ಮು. ಯೂಟ್ಯೂಬ್ ಏನು ಗೊತ್ತಾ, ಎಲ್ಲ ಸರ್ವರ್ನ ರೀಸೆಟ್ ಮಾಡಿದ್ದಾರೆ. ಅದ್ರಗೋಸ್ಕರ ಕೆಲವ್ರದ್ದು ಬ್ಲೂ ಅರ್ಧ ಹೋಗಿದೆ, ಕೆಲವ್ರದ್ದು ಪೂರ್ತಿ ಹೋಗಿದೆ, ಕೆಲವ್ರದ್ದು ಹೋಗೇ ಇರಲ್ಲ, ಎಲ್ಲ ಬ್ಲೂ ಇದ್ದೇ ಇರುತ್ತೆ. ಸೊ ಸರ್ವರಲ್ಲಿ ನಮ್ಮದು ಡೇಟಾ ಡಿಲೀಟ್ ಮಾಡಿದ್ದಾರೆ ಅಷ್ಟೇ. ಇದರಿಂದ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂದ್ಕೊಂಡ್ರೆ ದಯವಿಟ್ಟು ಏನೂ ಪ್ರಾಬ್ಲಮ್ ಆಗಿಲ್ಲ. ಇದರಿಂದ ನಿಮಗೆ ಏನು ಹೇಳ್ತಾರಲ್ಲ ವಾಚ್ ಅವರ್ಸ್ ಕಮ್ಮಿ ಆಗುತ್ತಾ, ಏನೂ ಆಗಲ್ಲ. ಮುಂಚೆ ನೀವು ಹೆಂಗೆ ಬ್ಲೂ ಕೊಟ್ಕೊಂಡು ಎಲ್ಲರಿಗೂ ಸಬ್ಸ್ಕ್ರೈಬು ಇಲ್ಲ ಕನೆಕ್ಟ್ ಆಗಿದ್ರೆ ಎಲ್ಲ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಇದರಿಂದ ಒಂದೇ ಒಂದು ಪ್ರಾಬ್ಲಮ್ ಆಗುತ್ತೆ, ಏನಂದರೆ ಇವಾಗ ನೀವು ಲೈವಲ್ಲಿ ಒಂದು ಹತ್ತು ಸಬ್ಸ್ಕ್ರೈಬ್ ತೊಗೊಂಡ್ರಿ ಅನ್ಕೊಳ್ಳಿ, ನಾಲ್ಕಾದ್ರೂ ಮೈನಸ್ ಆಗುತ್ತೆ. ಇದೇನಕ್ಕೆ ಮೈನಸ್ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ, ಅರ್ಥ ಆಯ್ತಾ? ಇಷ್ಟು ನೀವು ತಿಳ್ಕೊಳ್ಳಿ. ರೀಸೆಟ್ ಆಗಿದ್ರಿಂದ ನಿಮಗೆ ಬ್ಲೂ ಎಲ್ಲ ತೆಗ್ದಿದ್ದಾರೆ. ನೀವು ನಾರ್ಮಲಾಗಿ ಆರಾಮಾಗಿ ಕೊಡ್ಕೊಂಡು ನಾರ್ಮಲ್ ನಿಮಗೆ ನೀ ಇದರಿಂದ ಯಾರು ಪ್ರಾಬ್ಲಮ್ ಇಲ್ಲ ರೀ, ಸೀರಿಯಸ್ ಆಗಿ ಹೇಳ್ತೀನಿ, ಎಲ್ಲ ಸರಿಯಾಗಿ ಕೆಲಸ ಮಾಡ್ತಾ ಇದ್ರ. ಜಸ್ಟ್ ರೀಸೆಟ್ ಆಗಿದ್ರಿಂದ ಆಟೋಮೆಟಿಕ್ ಬ್ಲೂ ಹೋಗಿದೆ, ಗೊತ್ತಾಯ್ತಾ? ಇನ್ನು ಕೆಲವೊಬ್ರು ಬಾಬಾಗಳಿದ್ದಾರೆ, ಬಂದು ಹೇಳ್ತಾರೆ ನೀನೆಲ್ಲರಿಗೂ subscribe ಮಾಡಿದ್ದೆ ಅದ್ರಿಗೆ ಹೋಗ್ಬಿಟ್ಟಿದೆ. ಇನ್ನು ಕೆಲವೊಬ್ರು ಇದಿರ್ತಾರೆ, ಹಿಂಗಲ್ಲ ನೀನೇನೋ ತಪ್ಪು ಮಾಡಿದ್ಯಾ ಅದ್ರಿಗೆ ಹೋಗ್ಬಿಟ್ಟಿದೆ. ಗೊತ್ತಿಲ್ಲ ಅಂದರೆ ಹೇಳ್ಕೊಡೋಕೆ ಬರಬೇಡ್ರಿ, ಸೀರಿಯಸ್ ಆಗಿ ಹೇಳ್ತೀನಿ. ಗೊತ್ತಿದೆಯಾ ಹೇಳ್ಕೊಡಿ, ನಾನು ಕಲ್ತ್ಕೊಂತೀನಿ. ಸುಮ್ಮನೆ ಸುಳ್ಳು ಸುಳ್ಳು ಅರ್ಧಂಬರ್ಧ ಬೇರೆಯವ್ರದ್ದು ಯೂಟ್ಯೂಬ್ದು ನೋಡ್ಕೊಂಬಂದು ಇಲ್ಲಿ ಪುಂಗ್ತಾರೆ ತುಂಬ ಜನ, ನಾನು ನೋಡಿದ್ದೀನಿ ಲೈವಲ್ಲಿ. ನಿಮ್ಮ ವೀಕ್ನೆಸ್ ಏನು ಗೊತ್ತೇನ್ರಿ ಹೆಣ್ಮಕ್ಳದು, ಬೇರೆಯವ್ರನ್ನ ನಂಬಿಡ್ತೀರಾ ಫಸ್ಟು, ಇನ್ನೊಂದು ಭಯ ಬೀಳ್ತೀರಾ. ಈ ಎರಡು ವೀಕ್ನೆಸ್ನ ಇಟ್ಕೊಂಡು ಪ್ರತಿ ಒಬ್ಬರು ನಿಮ್ಮನ್ನ ಯೂಸ್ ಮಾಡ್ಕೊತಾವ್ರೆ. ಇವಾಗ ನೀವೇನು ಅನ್ಕೊಂಡಿರ್ತೀರ, ಅಲ್ಲಿ ನೀನು ತೆಗ್ದೆ ನಾನು ತೆಗ್ದೆ ಅಂತ ನೀವಿಬ್ರು ಜಗಳ ಮಾಡ್ತಾ ಇರ್ತೀರ್ತಾ ಮಾಡ್ತಾ ಇರ್ತೀರಾ. ಅದೇ ಗ್ಯಾಪಲ್ಲಿ ಒಬ್ಬ ಬಂದ್ಬಿಟ್ಟು ಇದ್ರಿಗೆ ನನಗೆ ಸೊಲ್ಯೂಷನ್ ಗೊತ್ತು, ನನ್ನ ವೀಡಿಯೋ ನೋಡಿ ಬಂದು ಅಂತ ಅವನು ಅದೇ ಗ್ಯಾಪಲ್ಲಿ ಅವ್ನು ವ್ಯೂಸ್ ಹತ್ತಿಸ್ಕೊಂಡು ಹೋಗ್ಬಿಡ್ತಾನೆ. ಹಿಂಗೆ ಆಗ್ತಾ ಇರೋದು. ಇಲ್ಲಿ ಯಾರ್ದು ಪ್ರಾಬ್ಲಮ್ ಅಂದರೆ ಯೂಟ್ಯೂಬ್ ಅವ್ರದ್ದೇ ಪ್ರಾಬ್ಲಮ್ಮು. ಸರ್ವರ್ ರೀಸೆಟ್ ಮಾಡಿದ್ದಾರೆ, ಸೊ ಅದ್ರಗೋಸ್ಕರ ಎಲ್ಲರದ್ದು ಹೋಗಿದೆ. ಈ ಸಿಸ್ಟರ್ ತುಂಬ ಟೆನ್ಷನ್ ಆಗಿಬಿಟ್ಟಿದ್ದಾರೆ, ಏನು ಮಾಡೋದು ಏನು ಬಿಡೋದು ಅಂತ. ಸೊ ದಯವಿಟ್ಟು ಎಲ್ಲರೂ ಪ್ರತಿ ಒಬ್ಬರು ಮೊದಲು ನಿಮ್ಮನ್ನ ನಂಬಿ ನಿಮ್ಮನ್ನ ನಂಬಿ ಕೆಲಸ ಮಾಡಿ, ಬೇರೆಯವ್ರು ಹೇಳೋ ಮಾತನ್ನೆಲ್ಲ ನಂಬ್ಕೊಂಡಿರ್ಬೇಡಿ. ಇವಾಗ ನಾನು ಹೇಳೋ ಮಾತು ನಿಜ ಅಂದರೆ ಮಾತ್ರ ನಂಬಿ, ಸುಮ್ಮ ಸುಮ್ಮನೆಲ್ಲ ನಂಬಕ್ಕೆ ಹೋಗ್ಬಿಡಿ. ನನ್ನನ್ನು ಸೇರಿಸಿ ನಾನು ಹೇಳ್ತಾ ಇದ್ದೀನಿ, ಎಷ್ಟೇ ದೊಡ್ಡ ಯೂಟ್ಯೂಬರ್ ಇರಲಿ ಯಾರೇ ಇರಲಿ, ಅವ್ರ ಮಾತು ಮಾತಾಡೋ ಮಾತು ನಿ ಸತ್ಯನ ಸುಳ್ಳ ಅಂತ ತಿಳ್ಕೊಳ್ಳಿ ಫಸ್ಟು. ಇವಾಗ ನಿಮಗೆ ಒಂದು ಟೆನ್ಷನ್ ಇರುತ್ತೆ, ಏನು ಗೊತ್ತಾ, ಇವಾಗ ನಾನು ಬ್ಲೂ ಕೊಟ್ಟರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂದ್ರೆ ಏನೋ ಪ್ರಾಬ್ಲಮ್ ಆಗಲ್ಲ. ಇನ್ನು ಜ್ಞಾನಿಗಳು ಹೇಳಿದಾರಲ್ಲ, ಬ್ಲೂ ಕೊಟ್ಟರೆ ವಾಚ್ ಅವರ್ಸ್ ಬರಲ್ಲ ಅಂತ. ಆ ಜ್ಞಾನಿಗಳಿಗೆ ಹೇಳಿ ಬ್ಲೂ ಕೊಟ್ಟರು ವಾಚ್ ಅವರ್ಸ್ ಬರುತ್ತೆ, ಬ್ಲೂ ಕೊಟ್ಟಿಲ್ಲ ಅಂದ್ರೆ ವಾಚ್ ಅವರ್ಸ್ ಬರುತ್ತೆ, ಅರ್ಥ ಆಯ್ತಾ? ಲೈಕ್ ಕೊಟ್ಟಿಲ್ಲ ಅಂದ್ರೆ ವಾಚ್ ಅವರ್ಸ್ ಬರುತ್ತೆ. ಮೇನ್ ಏನಂದರೆ ಜನ ಇರಬೇಕು, ಜನ ಬಂದು ನೋಡಬೇಕು, ನಿಮ್ಮ ಲೈನ್ನ ಅಟೆಂಡ್ ಮಾಡಬೇಕು, ಆವಾಗಲೇ ನಿಮಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದು. ಇನ್ನೊಂದು ಏನು ಮಾಡ್ತೀರಾ ಗೊತ್ತಾ, ಬೇರೆಯವ್ರದ್ದು ಒಂದು ಲೆಂತ್ ವೀಡಿಯೋಸ್ ನೋಡಿ, ಅಲ್ಲಿ ಬಂದು ಐದು ಸಾವಿರ ವ್ಯೂಸ್ ಹೋಗಿರುತ್ತೆ ಲೆಂತ್ ವೀಡಿಯೋಸ್ಗೆ, ಆ ಲೈಕ್ ಮಾತ್ರ ಬರೀ ನಾನ್ನೂರು ಐನೂರು ಇರುತ್ತೆ, ಆದರೂ ಅವ್ರಿಗೆ ವಾಚ್ ಅವರ್ಸ್ ಬಂದೇ ಬಂದಿರುತ್ತೆ. ಅರ್ಥ ಆಯ್ತಾ? ಏನು ಟೆನ್ಷನ್ ಇಲ್ಲ ರೀ ಇದ್ರಿಗೆಲ್ಲ. ಸಣ್ಣ ಸಣ್ಣ ಮ್ಯಾಟ್ರಿಗೆಲ್ಲ ತುಂಬ ಟೆನ್ಷನ್ ಆಗಿಬಿಟ್ಟು ಯೋಚನೆ ಮಾಡಿಕೊಂಡು ಆ ಥರ ಇರೋಕ್ಕೆ ಹೋಗ್ಬೇಡಿ. ಹೆಣ್ಮಕ್ಳು ತುಂಬ ಟೆನ್ಷನ್ ಆಗಿಬಿಡ್ತಾರೆ, ತುಂಬ ಟೆನ್ಷನಲ್ಲಿ ವೀಕ್ ಆಗಿಬಿಟ್ಟು ಆಸ್ಪತ್ರೆಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಇಲ್ಲಿ ಯೂಟ್ಯೂಬಲ್ಲಿ ಬರೋ ದುಡ್ಡುಕಿಂತ ಆಸ್ಪತ್ರೆಯಲ್ಲಿ ಸುರಿಬೇಕು ನೀವು ದುಡ್ಡು, ತಿಳ್ಕೊಳ್ಳಿ. ಮೊದಲು ನಿಮ್ಮನ್ನ ನೀವು ನಂಬಿ. ನೀವು ಎಲ್ಲ ಒಬ್ ಪ್ರತಿ ಒಬ್ಬರು ಟ್ಯಾಲೆಂಟ್ ರೀ, ಇಲ್ಲಿ ಎಲ್ಲರಿಗೂ ಟ್ಯಾಲೆಂಟ್ ಇದೆ. ಏನು ಗೊತ್ತಾ ಮೇನ್ ಇಲ್ಲಿ ವೀಕ್ನೆಸ್ಸು, ಒಂದು ಚಾನ್ಸ್ ಸಿಕ್ಕಿಲ್ಲ ಅಷ್ಟೇ. ನನ್ನ ನಾನು ಇವ್ರು ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಬ್ರದರ್ ವಾಚ್ ಅವರ್ಸ್ ಬರೋ ಥರ ಇದ್ದರೆ ಯಾವುದಾದ್ರೂ ಹೇಳಿ ಅಂತ. ಇವರು ನನಗಿಂತ ಸಿಸ್ಟರು ಐನೂರೇನೋ ಇದ್ದಾರೆ ಸಬ್ಸ್ಕ್ರೈಬು. ಪಾಪ ಸಿಸ್ಟರ್, ನನಗಿಂತ ಮುಂಚೆ ನೀವು ಕನೆಕ್ಟ್ ಆಗೋ ಕನೆಕ್ಟ್ ಆಗಿದ್ರಲ್ಲ ನನಗೆ ಕನೆಕ್ಟು, ಅದಕ್ಕೂ ಮುಂಚೆ ನೀವು ಎಷ್ಟೋ ಜನದ ವೀಡಿಯೋಸ್ ನೋಡಿರ್ತೀರ ತಾನೆ, ಈ ಸೆಟ್ಟಿಂಗ್ ಮಾಡು, ಆ್ಯಪ್ ಮಾಡು, ಈ ಥರ ತಮ್ನಲ್ಲಿ ಹಾಕು, ಡಿಸ್ಕ್ರಿಪ್ಷನ್ ಈ ಥರ ಬರಿ ಅಂತ ಹೇಳಿರ್ತಾರಲ್ಲ, ಕೇಳಿರ್ತೀರ ತಾನೆ? ಸೊ ಅದೇನು ವರ್ಕ್ ಆಗಲ್ಲ ಸಿಸ್ಟರ್. ನಮ್ಮಲ್ಲಿ ಟ್ಯಾಲೆಂಟ್ ಏನಿರುತ್ತೋ ಅದು ಮಾತ್ರ ವರ್ಕ್ ಆಗೋದು. ಅದೇ ಬಿಟ್ಟರೆ ಇಲ್ಲಿ ಹೇಳ್ತಾರಲ್ಲ ಸುಳ್ಳು ಹೇಳ್ಕೊಂಡು ಸುತ್ಕೊಂಡು ಜನ ಸುತ್ತಾ ಇದ್ದಾರೆ ಅಷ್ಟೇ ರೀ ಇಲ್ಲಿ. ಇನ್ನೊಂದು ಈ ದೊಡ್ಡ ಯೂಟ್ಯೂಬರು ಕರ್ನಾಟಕ ಏನು ಗೊತ್ತಾ, ನಮ್ಮನ್ನ ಬಳಸ್ಕೊಂಡ್ಬಿಡ್ತಾರೆ, ಚೆನ್ನಾಗಿ ಬಳಸ್ಕೊಂಡ್ಬಿಡ್ತಾರೆ, ಆದರೆ ನಮಗೆ ಆಗಲ್ಲ ಅವರು. ಏನಾದರೂ ಒಂದು ಪ್ರಾಬ್ಲಮ್ ಅಂತ ಹೋಗಿ ಕೇಳಿ ದೊಡ್ಡ ಯೂಟ್ಯೂಬರ್ನ ಹೇಳ್ತಾರ ನಿಮಗೆ? ಯಾರಾದರೂ ಒಬ್ಬರಾದ್ರೂ ಹೇಳಿದಾರ? ಏನೋ ಒಂದ್ಸಲ ಅಪರೂಪಕ್ಕೆ ಕೇಳ್ಬಿಡ್ತಾರೆ, ಆಮೇಲೆ ಹೇಳಕ್ಕೆ ಬರಲ್ಲ. ಅವ್ರಿಗೆ ನಾವು ಬೇಕಾಗಿಲ್ಲ, ಆಯಿತು ಕೆಲಸ ಮುಗೀತಲ್ಲ ಅಷ್ಟೇ ಅವ್ರಿಗೆ. ಸೊ ನಾನೇನಾಗಿ ನಾನೇನು ಹೇಳ್ತೀನಂದರೆ, ಪ್ರತಿಯೊಬ್ಬರು ನನಗೆ ಎಷ್ಟು ಸಬ್ಸ್ಕ್ರೈಬ್ ಇದ್ದಾರೆ ಅವ್ರನ್ನೇ ಕೇಳಿ ನೋಡಿ, ಇಲ್ಲ ನಿಮಗೆ ಸಬ್ಸ್ಕ್ರೈಬ್ ಇರ್ತಾರಲ್ಲ ಅವ್ರನ್ನೇ ಕೇಳಿ ನೋಡಿ. ಎಷ್ಟೋ ಜನ ಎಷ್ಟೋ ವೀಡಿಯೋಸ್ ನೋಡಿರ್ತಾರೆ, ವರ್ಕ್ ಆಗಲ್ಲ. ಏನಕ್ಕೆ ವರ್ಕ್ ಆಗಲ್ಲ ಗೊತ್ತಾ? ಇವಾಗ ಒಂದು ಆ್ಯಪು ಮತ್ತು ಯಾವುದೇ ಒಂದು ಸೆಟ್ಟಿಂಗು ಆನ್ ಮಾಡಿದ ತಕ್ಷಣ ನಾಲ್ಕು ನಾಲ್ಕು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತಂದರೆ ಎಷ್ಟೋ ಜನ ಬಂದು ಯೂಟ್ಯೂಬ್ಗೆ ಇಳಿದ್ಬಿಟ್ಟಿರೋರು, ಒಬ್ಬೊಬ್ರು ಹತ್ತತ್ತು ಇಪ್ಪತ್ತು ಇಪ್ಪತ್ತು ಚಾನಲ್ ಓಪನ್ ಮಾಡಿಬಿಟ್ಟಿರೋರು. ಅರ್ಥ ಆಯ್ತಾ? ಯೂಟ್ಯೂಬ್ನ ಕಮ್ಮಿ ಅಂತ ತಿಳ್ಕೊಬೇಡಿ. ತುಂಬ ಅವರು ತುಂಬ ಶಾರ್ಪ್ ಅವರು, ತುಂಬ ಅಂದರೆ ತುಂಬ ಶಾರ್ಪ್ ಯೂಟ್ಯೂಬ್ ಅವರು. ಇನ್ನು ಕೆಲವರು ಮಾಡಿರ್ತಾರಲ್ಲ, ಹಿಂಗೆ ಮಾಡಬೇಡಿ ಹಂಗೆ ಮಾಡಬೇಡಿ, ಇಪ್ಪತ್ತು ನಿಮಿಷ ವೀಡಿಯೋಸ್ ಓಡಿಸಿರ್ತಾರೆ, ಅದ್ರಲ್ಲಿ ನಿಮ್ಗೆ ಅರ್ಥ ಆಗೋದು ಒಂದು ನಿಮಿಷನೂ ಇರಲ್ಲ. ಆದರೂ ನೀವು ಇಪ್ಪತ್ತು ನಿಮಿಷ ಕೂತ್ಕೊಂಡು ನೋಡಿರ್ತೀರ ಸ್ಟಾರ್ಟಿಂಗಲ್ಲಿ ಹೊಸ ಯೂಟ್ಯೂಬರಲ್ಲಿ, ಅಣ್ಣ ಏನೋ ಹೇಳ್ತಾವನೆ ನನಗೆ ವರ್ಕ್ ಆಗುತ್ತಂತ. ನಿಮ್ಗೆ ಯಾರಿಗೂ ವರ್ಕ್ ಆಗಿರಲ್ಲ ರೀ, ಸೀರಿಯಸ್ ಆಗಿ ಹೇಳ್ತೀನಿ, ಯಾರಿಗೂ ವರ್ಕ್ ಆಗೋದು ಇಲ್ಲ. ಇನ್ನೂ ಸ್ವಲ್ಪ ದಿವಸದಲ್ಲಿ ಕಾಯ್ತಾ ಇರ್ತೀರ ನೀವು ಏನಾದರೂ ವಾಚ್ ಅವರ್ಸ್ ಬರುತ್ತೆ ಅಂತ, ಬರೋಕ್ಕೆ ಸಾಧ್ಯನೇ ಇಲ್ಲ. ಯೂಟ್ಯೂಬ್ ಬರೋಕ್ಕೆ ಬಿಡೋದು ಇಲ್ಲ ರೀ ಅದು, ಸೀರಿಯಸ್ ಆಗಿ ಹೇಳ್ತೀನಿ. ನನ್ನ ಚಾನಲಲ್ಲಿ ಎಷ್ಟೋ ಜನ ಸಾವಿರ ಜನ ಇದ್ದಾರೆ ಸಬ್ಸ್ಕ್ರೈಬರ್ಸು, ಅವ್ರು ಏನೇನು ಕಿತಾಪತಿ ಮಾಡಿದ್ದಾರೆ ಕೇಳಿ ಹೋಗಿ ಅವ್ರನ್ನೇ. ಎಷ್ಟು ಜನ ವೀಡಿಯೋಸ್ ನೋಡಿರಲ್ಲ ಅವರು, ಕೇಳಿ ಅವ್ರನ್ನ. ಬಂದಿದೆಯಾ ವಾಚ್ ಅವರ್ಸು? ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗಿದೆಯಾ? ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗುತ್ತೆ. ಅದು ನನಗೊಂದು ವೆಬ್ಸೈಟ್ ಗೊತ್ತು, ನಾನು ನಾಳೆನೂ ಮಾಡ್ಬೋದು, ಐದು ಸಾವಿರ ಅಲ್ಲ ಹತ್ತು ಸಾವಿರನೂ ಮಾಡಿ ತೋರಿಸ್ತೀನಿ, ಏನು ದೊಡ್ಡ ವಿಷಯ ಅಲ್ಲ. ಅದ್ರಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಅದು ಆ್ಯಪಲ್ಲಿ ತೊಗೊಳೋದು, ಈ ವೆಬ್ಸೈಟಲ್ಲಿ ತೊಗೊಳೋದು, ಅದೆಲ್ಲ ಈ ವೇಸ್ಟ್ ರೀ, ಅರ್ಥ ಆಯ್ತಾ? ನಾವು ಮಾನಿಟೈಸನ್ ಅಪ್ಲೈ ಮಾಡಿದಾಗೆಲ್ಲ ಚೆಕ್ ಮಾಡ್ತಾರೆ, ಪ್ರತಿ ಒಂದು ಚೆಕ್ ಮಾಡ್ತಾರೆ. ನಿಮಗೆ ಇಲ್ಲಿ ವೀಕ್ನೆಸ್ ಏನಂದರೆ ನಿಮಗೆ ನೀವು ನಂಬಲ್ಲ ಅಷ್ಟೇ, ಇದೇ ನಿಮ್ಮ ವೀಕ್ನೆಸ್ಸು. ನೀವು ಯಾವಾಗ ನಂಬ್ತೀರೋ ಅವಾಗ ಯೂಟ್ಯೂಬಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳಿತೀರ. ಪ್ರತಿ ಒಬ್ಬರು ನಿಮ್ಮಲ್ಲಿ ತುಂಬ ಜಾಸ್ತಿ ಟ್ಯಾಲೆಂಟ್ ಇದೆ ರೀ, ನಾನು ನಂಬ್ತೀನಿ. ಇವಾಗ ನಾನು ಇಷ್ಟೆಲ್ಲ ತಿಳ್ಕೊತೀನಿ, ಯಾರಿಂದ ತಿಳ್ಕೊತೀನಿ? ನಿಮ್ಮಿಂದಾನೇ ತಿಳ್ಕೊತೀನಿ. ನನಗೆ ನೀವೇ ಗುರು ರೀ, ಸೀರಿಯಸ್ ಆಗಿ ಹೇಳ್ತೀನಿ. ಪ್ರತಿ ಒಬ್ಬರು ಗುರಿ. ನನಗೆ ಒಂದೊಂದು ನಾನು ಏನು ಕಲಿತೀನೋ ಎಲ್ಲದಕ್ಕೂ ನೀವೇ ಹೇಳ್ಕೊಡ್ತೀರಾ ನನಗೆ. ಇಷ್ಟು ಶಾರ್ಪ್ ಆಗಕ್ಕೆ ನೀವೇ ರೀ ಕಾರಣ. ನೀವು ಎಲ್ಲ ತುಂಬ ತಿಳಿದಿದೆ ರೀ ನಿಮಗೆಲ್ಲ, ಬಟ್ ನೀವು ಚಿಂತೆಯಲ್ಲಿ ಬಿದ್ಕೊಂಡ್ಬಿಡ್ತೀರ, ಏನು ನನಗೆ ನನ್ನ ಹತ್ರ ಏನು ಟ್ಯಾಲೆಂಟ್ ಇದೆ, ಏನು ಕೊಟ್ಟಿದ್ದಾರೆ ದೇವರು ಅಂತ. <laughs> ದೇವ್ರನ್ನ ಕೇಳ್ಕೊಂಡಿದ್ರೆ ಆಗಲ್ಲ ರೀ. ನಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ ನಾವು ಗುರುತಿಸ್ಕೊಬೇಕು, ಅವಾಗ ನಾವು ಮುಂದೆ ಬೆಳಿತೀವಿ. ತಿಳ್ಕೊಳ್ಳಿ ಫಸ್ಟು ಎಲ್ಲರೂ, ಓಕೆನಾ? ಸುಮ್ಮನೆ ಒಬ್ರ ಹತ್ರ ಜಗಳ ಮಾಡ್ಕೊಂಡು ಅಲ್ಲೇ ಕೂತ್ಕೊಂಡಿದ್ರೆ ಅಲ್ಲೇ ನಿಂತ್ಕೊಂಡಿರ್ಬೇಕು, ನೀನಾ ನಾನಾ ಅಂತ. ಸರಿ ಆಯ್ತು ಹೋಗಿ ನೀನೇ ಗೆದ್ಕೊಂಡ್ರೆ ನಮ್ಮ ಕೆಲಸ ಮಾಡ್ಕೊಂಡು ಬರ್ತಾ ಇರಬೇಕು. ನನ್ನ ಪಾಲಿಸಿ ಹಂಗೆ. ಸುಮ್ಮನೆ ಜಗಳಗಳು ಮಾಡ್ಕೊಂಡಿದ್ರೆ ಏ ಯಾರಿಗೆ ಏನು ಯೂಸ್ ಹೇಳಿ, ನೀವು ಹೇಳಿ, ಯಾರಿಗಾದ್ರೂ ಯೂಸಾ? ಇಲ್ಲ ತಾನೇ. ಬಿಟ್ಟಾಕ್ಬಿಟ್ಟು ನಮ್ಮ ಕೆಲಸ ನೋಡ್ಬೇಕಷ್ಟೇ. ಮತ್ತು ಈ ಸಿಸ್ಟರು ಟೆನ್ಷನಲ್ಲಿದ್ದರು, ಇವಾಗ ಅರ್ಥ ಆಗಿದೆ ಅನಿಸುತ್ತೆ ಅವ್ರಿಗೆ. ಸೊ ಯೂಟ್ಯೂಬರೇ ರೀಸೆಟ್ ಮಾಡಿ ತೆಗ್ದಿದ್ದು, ಇನ್ಯಾರೂ ತೆಗ್ದಿಲ್ಲ ಪಾಪ. ಆರಾಮಾಗಿ ನೀವು ಪ್ರತಿ ಒಬ್ಬರು ನಾರ್ಮಲಾಗಿ ಹೆಂಗೆ ಕೆಲಸ ಮಾಡ್ತಾಯಿದ್ರಿ ಅದೇ ಥರ ಕೆಲಸ ಮಾಡಿ, ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ. ಇನ್ನು ಕೆಲವ್ರಿಗೆ ಸ್ವಲ್ಪ ಭಯ ಇರುತ್ತೆ, ನನ್ನ ಚಾನಲ್ ಏನಾದ್ರು ಏನಾದರೂ ಆಗಿಬಿಟ್ರೆ ಅಂತ. ನಿಮ್ಮ ಚಾನಲ್ ಏನಾದರೂ ಆದರೆ ನನ್ನ ಚಾನಲೇ ತೊಗೊಳ್ಳಿ, ನಾನೇ ಕೊಡ್ತೀನಿ, ಓಕೆನಾ? ಅಷ್ಟು ನಂಬಿಕೆ ಇದೆ ರೀ. ಓವರ್ ಕಾನ್ಫಿಡೆನ್ಸ್ ಇಲ್ಲ, ಜಸ್ಟ್ ಕಾನ್ಫಿಡೆನ್ಸ್ ಇದೆ ಅಷ್ಟೇ. ಗೊತ್ತಿರೋದು ಹೇಳ್ಕೊಡ್ತೀನಿ, ಗೊತ್ತಿಲ್ದಿರೋದು ಗೊತ್ತಿಲ್ಲ ಅಂತ ಹೇಳ್ಬಿಡ್ತೀನಿ. ನನ್ನ ಪಾಲಿಸಿ ಹಿಂಗೆ ರೀ, ಏನು ಮಾಡ್ತೀರಾ ಹೇಳಿ, ಇರೋದು ಹೇಳ್ಬೇಕಲ್ಲ. ನೀವು ಟೆನ್ಷನಲ್ಲಿ ಇರಬೇಡಿ ಯಾರೂ ಅಷ್ಟೇ. ಏನು ಎಲ್ಲದಕ್ಕೂ ಸೊಲ್ಯೂಷನ್ ಇದೆ ರೀ. ಯೂಟ್ಯೂಬ್ ಬ್ಲಾಕ್ ಮಾಡಿದ್ರು ನಮ್ಮ ಐಡಿ ನಾವು ತೆಗಿಬೋದು, ಅರ್ಥ ಆಯ್ತಾ? ಎಲ್ಲದಕ್ಕೂ ಸೊಲ್ಯೂಷನ್ ಇದೆ. ನೀವು ಈ ಮೇಡಮ್ನು ಭಯ ಬಿದ್ದುಬಿಟ್ಟಿದ್ರು, ಒಂದು ಕಮೆಂಟ್ ಹಾಕಿದ್ರೆ ಎಲ್ಲಿ ನನ್ನ I D problem ಆಗುತ್ತಂತ. ಎಷ್ಟೋ ಜನ ಬ್ಯಾಡ್ ಕಮೆಂಟ್ಸ್ ಹಾಕಿದಾರೆ, ಅವ್ರ I D lock ಆಗಿದೆಯಾ? ಏನೂ ಆಗಲ್ಲ ಸಿಸ್, ನಿಮ್ಗೆ ಏನು ಬೇಕು ಮಾಡ್ಬೋದು, ಬಟ್ ಕಿತಾಪತಿ ಕೆಲಸ ಮಾಡಬೇಡಿ ಅಷ್ಟೇ. ನೀವು ಯಾರೋ ಮಾತು ಕೇಳಿ ಒಂಥರ ಬೇಜಾರಲ್ಲಿ ಇರೋದಿರ್ಬೇಕು, ಖುಷಿಯಾಗಿರಿ. ಎಲ್ಲರಿಗೂ ಹೇಳ್ತೀನಿ, ಆರಾಮಾಗಿ ನಿಮ್ಮ ಕೆಲಸ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಗೇನಾದರೂ ನಾನು ಹೇಳಿರೋ ಮಾತಲ್ಲಿ ತಪ್ಪಿದ್ರೆ ಹೇಳಿ, ಕಮೆಂಟ್ ಮಾಡಿ, ನಾನು ಸರಿ ಮಾಡ್ಕೊತೀನಿ. ನಂದು ತಪ್ಪು ಇರುತ್ತೆ ರೀ, ತಪ್ಪಿಲ್ದಿರೋ ಮನುಷ್ಯನೇ ಇಲ್ಲ. ಸೊ ಹೇಳಿ, ನಾನು ಸರಿ ಮಾಡ್ಕೊತೀನಿ. ಇಷ್ಟರಲ್ಲಿ ನಿಮಗೆ ಎಲ್ಲ ಸ ನಿಮ್ಮ ಡೌಟ್ಗೆ ಕ್ಲಿಯರ್ ಆಯಿತು ಅಂದ್ಕೊತೀನಿ. ಮತ್ತೆ ಹೋಗಿ ಬರ್ತೀನಿ. ಟಾಟಾ, ಬಾಯ್ ಬಾಯ್.